ಇಪ್ಪತ್ತೈದರ ಕೇಂದ್ರ ಸರ್ಕಾರ ಬಜೆಟ್ ಅನ್ನ ಇವತ್ತು NirmalaSitharaman ಅವರು ಮಂಡನೆ ಮಾಡಿದರು. ನನಗನ್ಸುತ್ತೆ ಭಾರತ ದೇಶದ ಮಧ್ಯಮ ವರ್ಗದವರನ್ನ, ಬಡವರನ್ನ, ಮಹಿಳೆಯರನ್ನ, ಯುವಕರನ್ನ ಮತ್ತು ಕೃಷಿಕರನ್ನ ಗಮನದಲ್ಲಿಟ್ಟುಕೊಂಡು ಈ ಬಜೆಟ್ ಅನ್ನ ರೂಪಿಸಲಾಗಿದೆ. ಭಾರತ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಇದರಿಂದ ಅನುಕೂಲಗಳಾಗುತ್ತೆ ಅನ್ನೋದು ವ್ಯಾಪಕವಾದಂಥ ಒಂದು ಪ್ರತಿಕ್ರಿಯೆ. ಮಹಿಳೆಯರ ಬಗ್ಗೆ ವಿಶೇಷವಾದಂಥ ಕಾಳಜಿಯಿಂದ ಮಹಿಳೆಯರ ಅಭಿವೃದ್ಧಿಗೋಸ್ಕರ ಸುಮಾರು ಮೂರು ಲಕ್ಷ ಕೋಟಿ ರೂಪಾಯಿಯನ್ನು ವಿನಿಯೋಗ ಮಾಡುವಂತ ಒಂದು ಘೋಷಣೆಯನ್ನ ಮಾನ್ಯ ಅರ್ಥ ಸಚಿವರು ಮಾಡಿದ್ದಾರೆ. ರೈತರಿಗೆ ಅಗಾಧ ಪ್ರಮಾಣದಲ್ಲಿ ನೆರವು ನೀಡುವಂತ ಕೆಲಸಗಳಾಗಿದೆ. ಬಡವರಿಗೆ, ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಬಡವರಿಗೆ ಮನೆ ಕಟ್ಟಿಕೊಡ್ಲಿಕ್ಕೋಸ್ಕರ ಅನುದಾನವನ್ನ ಸುಮಾರು ಹತ್ತು ಲಕ್ಷ ಕೋಟಿ ರೂಪಾಯಿಯನ್ನ ಐದು ವರ್ಷಗಳಲ್ಲಿ ನಗರದಲ್ಲಿರುವಂತಹ ಬಡವರಿಗೆ, ಅದೇ ಮಾದರಿಯಲ್ಲಿ ಇತರ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಬಡವರಿಗೆ ಮನೆ ಕಟ್ಟಿಕೊಳ್ಳಲಿಕ್ಕೆ ಬೇಕಾದಂತಹ ಯೋಜನೆಯನ್ನ ರೂಪಿಸಲಾಗಿದೆ. ಕ್ಯಾನ್ಸರ್ಗೆ ವಿಶೇಷವಾದಂಥ ಚಿಕಿತ್ಸೆಗೆ ವಿಶೇಷವಾದಂಥ ತೆರಿಗೆಯನ್ನು ಕಡಿತ ಮಾಡಿರುವುದು ಮತ್ತು ಪ್ರೋತ್ಸಾಹ ಕೊಟ್ಟಿರುವುದು ಸಾಮಾನ್ಯ ಬಡವರಿಗೆ ಇದರಿಂದ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ. ಈ ಎಂಬತ್ತು ಕೋಟಿ ಜನರಿಗೆ ಮುಂದುವರೆದು ಕೊಡ್ತಾ ಇರಬಹುದಾದಂಥ ಉಚಿತ ಅಕ್ಕಿಯನ್ನು ಮುಂದುವರಿಸಿರುವುದು ಒಂದು ರೀತಿಯಲ್ಲಿ ಬಡವರಿಗೆ ಶಕ್ತಿ ಕೊಟ್ಟಂತ ಒಂದು ಅನುಭವಗಳಾಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಮೀನುಗಾರಿಕೆಗೆ, ಕರಾವಳಿ ಪ್ರದೇಶದಲ್ಲಿರುವಂಥ ಮೀನುಗಾರಿಕೆಗೆ ಪ್ರೋತ್ಸಾಹ ಕೊಟ್ಟಿರುವಂತಹದ್ದು ಮತ್ತು ಮೀನುಗಾರಿಕೆಗೆ ಬೇಕಾದಂಥ ಮತ್ಸ್ಯ ಸಂಪದ ಯೋಜನೆ ಸೇರಿದಂತೆ ಅನೇಕ ಅವಕಾಶಗಳನ್ನು ಕಲ್ಪಿಸಿರುವುದು, ಇಡೀ ರಾಷ್ಟ್ರದಲ್ಲಿ ರೈಲ್ವೆಗೆ ಉತ್ತೇಜನ ಕೊಟ್ಟಿರುವಂಥದ್ದು, ಹೆಚ್ಚಾಗಿ ನಿರುದ್ಯೋಗಿ ಯುವಕರಿಗೆ ಅನುಕೂಲ ಆಗಲಿ ಅನ್ನುವ ಕಾರಣಕ್ಕೆ ಮುದ್ರಾ ಸಾಲವನ್ನು ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷ ರೂಪಾಯಿಗೆ ಏರಿಕೆ ಮಾಡಿರುವುದು, ಇವೆಲ್ಲವೂ ಕೂಡ ಒಂದು ಜನಪರವಾದಂಥ ಬಜೆಟ್ನ ಒಂದು ಮಾರ್ಗಸೂಚಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಒಂದು ಮಾತನ್ನ ಬಜೆಟ್ ನಂತರ ಹೇಳಿರುವುದನ್ನ ತಾವೆಲ್ಲರೂ ಗಮನಿಸಿರಬಹುದು ಅಂತ ನನ್ನ ಭಾವನೆ. ಪ್ರತಿ ಮನೆ ಮನೆಯಲ್ಲೂ ಕೂಡ ಉದ್ಯೋಗಗಳು ಸೃಷ್ಟಿಯಾಗಬೇಕು, ಪ್ರತಿ ಮನೆ ಮನೆಯಲ್ಲೂ ಕೂಡ ಕೌಶಲ್ಯ ಅಭಿವೃದ್ಧಿ ಹೆಚ್ಚಾಗಬೇಕು, ಸ್ವಂತ ಉದ್ಯೋಗ ಮಾಡುವಂತ ಯುವಕರಿಗೆ ಪ್ರೋತ್ಸಾಹ ಸಿಗಬೇಕು. ಒಟ್ಟಾರೆ ಬಡವರನ್ನ, ಕೃಷಿಕರನ್ನ, ದುರ್ಬಲರನ್ನ, ಪರಿಶಿಷ್ಟ ಜಾತಿಯನ್ನ, ಪರಿಶಿಷ್ಟ ಪಂಗಡವನ್ನ, ಹಿಂದುಳಿದವರನ್ನ ಎಲ್ಲರನ್ನೂ ಗಮನದಲ್ಲಿಟ್ಟುಕೊಂಡು ಇದೊಂದು ವಿಶೇಷವಾದಂಥ ಬಜೆಟ್ ಅನ್ನ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಮಾರ್ಗಸೂಚನೆ ಮೇರೆಗೆ ಅರ್ಥಮಂತ್ರಿಗಳು ಇವತ್ತು ಮಂಡಿಸಿದ್ದಾರೆ. ಈ ಬಜೆಟ್ ಭಾರತ ದೇಶಕ್ಕೆ ದೇಶದ ಬಡವರಿಗೆ ಹೆಚ್ಚು ಶಕ್ತಿಯನ್ನು ಕೊಡುತ್ತೆ ಅನ್ನೋದು ನನ್ನ ಭಾವನೆ.